Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hello hello. ಮಹಾಮಾರಿ ರೂಪಳಿಗೆ ನಮಸ್ಕಾರವೋ. ಸಮುದ್ರ ಕುಮಾರಿ ಮಾನವ ಲಕ್ಷ್ಮಿಗೆ ನಮಸ್ಕಾರವೋ. ಸಭೆಯಲ್ಲಿ ಸವಿನಯ ಪ್ರಾರ್ಥನೆ.
ಹಾ
ಇವತ್ತು ದೈವ ಅಂದ್ರೆ ದೇವರ ಸಮಾನ, ಹೌದಿಲ್ಲ?
ದೇವ್ರ ಸಮಾನಲ್ಲ. ಹೌದ್.
ಹಾಡೋರ್ಕಿತ್ತಲೂ ಹೇಳೋರು ಶಾಣ್ಯರು, ದೊಡ್ಡವರು.
ಹಾ ಹಾ ಬಾಳ ಶಾನ್ಯಾರ್ರಿ ಇವ್ರು. ಹೌದು.
ಹೆಂಗಂತ ಕೇಳಿದ್ರ, ನಮ್ಮ ಹಾಡುವಂತ ಬಾಯಿ ಶಿವು ಕೆಳಗದ, ಕೇಳುವಂತ ದೈವದವರು ಕಿವಿಗಳ ಮ್ಯಾಲದಾವ.
ಹೆಂಗ? ಓ ಹೌದು, ಮ್ಯಾಗದಾವ. ಹೌದು
ಕಮಿಟಿ ಗುರುಜಿಯವರು ಹೇಳಿದ ಪ್ರಕಾರ ಇವತ್ತು ನಾವು ಅವ್ರ ಘರ್ಷಣೆ ಕೇಳೋಣ.
ಹೌದು
ಅವ್ರು ಕೇಳಿದ ಸರ್ ಘರ್ಷಣೆ ಉತ್ತರ ಸಿಕ್ಕದ ನಂದು ಕರೆಕ್ಟ್ ಅನ್ಲಿ, ಬೇಕಾದ್ರೆ ತಪ್ಪನ್ಲಿ.
ಹೌದು.
ನೀವು ಹೇಳಿದ ಪ್ರಕಾರ ಅವ್ರ ಅಂದ ಪ್ರಕಾರ ನಿಮ್ ಕಡೆ ಬುಕ್ಕ ಕೊಡ್ತೀನಿ, ಪದ್ಮ ಪುರಾಣ ಸೃಷ್ಟಿಕಂಡ ಭಾಗ ಒಂದ್.
ಆಹಾ ಹೌದ್. ಅಪ್ಪರ್ ಹೆಂಗ
ಈಗ ನಾವು ಕೇಳುವಂತ ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರೆ, ಹೌದಿಲ್ಲ, ಬ್ರಹ್ಮದೇವರ ಎಲ್ಲವನ್ನು ಸೃಷ್ಟಿ ಮಾಡ್ಯಾನ.
ಹೆಂಗ ಫಸ್ಟ್? ಹಾ ಎಲ್ಲ ಮಾಡ್ಯಾನು.
ಆಗಲೇ ಹಾಡ್ರವರು ಒಂಬತ್ತು ಮಂದಿನ ಸೃಷ್ಟಿ ಮಾಡ್ಯಾನು, ಸನಕ ಸನಾಂದನ ಎಲ್ಲಾರನು ಹೇಳಿದ್ರ ಅವ್ರ.
ಏನಂತ? ಹಾ ಹೇಳ್ಯಾರು.
ಅದೇ ಪ್ರಕಾರ ಬ್ರಹ್ಮ ಇದ್ದಾವ ಶಿವನಿಗೆ ಹೇಳಿದ, ಅಮರರಿದ್ದಾವ ಅಮರ ಆಗವ್ರನ್ನ ಸೃಷ್ಟಿ ಮಾಡಬೇಡ, ಹೌದಿಲ್ಲ, ಅಮರ ಆಗವರನ್ನ ಸೃಷ್ಟಿ ಮಾಡಬೇಡ ಅಂತೇಳಿ ಬ್ರಹ್ಮ ಇದ್ದಾವ ಸಾಯುವಂತವ್ರು ಸೃಷ್ಟಿ ಮಾಡ, ಅಮರರಾಗಿ ಇರುವಂತವ್ರನ್ನ ಸೃಷ್ಟಿ ಮಾಡಬೇಡ ಅಂತೇಳಿ ಬ್ರಹ್ಮದೇವರಿದ್ದಾವ ಯಾರಿಗೆ ಹೇಳ್ಯಾನು?
ಹಾ ಏನಂತ? ಮಾಡಬೇಡ. ಹಾ ಹಾ ಹೌದು. ಹಾ ಮಾಡು. ಆಹಾ ಹೌದ್.
ಬಪ್ಪರ್ ಗಬ್ರು ಹೆಂಗೈತ್ ನೋಡ ಹುಡುಗಿ ಬಡತ್ತ. ಅವು ನಾವು ಇಲ್ಲಿ.
ಮಾಡಬ್ಯಾಡೋ ನೀ ಕದನ,
ಹೌದು ಹೌದು ಹೌದು.
ಮಾಡಿದರ ಬಿಡುದಿಲ್ಲ ನಾನಿಲ್ಲ. ನಾನು ಹೇಳಿದ ಹಾಡಲಿಲ್ಲ ನನಗ ಹುಟ್ಟಿದ ಮಗನ. ಏನ ಮಾಡಿದರೇನ ನೀ ಆಗತಿ ಹೈರಾಣ. ಏನ ಮಾಡಿದರೇನ ನೀ ಆಗತಿ ಹೈರಾಣ.
ಮಾಡಬ್ಯಾಡೋ ಮಾಡಿದರ ಬಿಡುವುದಿಲ್ಲ ನಾನಿಲ್ಲ. ಕೇಳಲಿಲ್ಲ ನನಗ ಹುಟ್ಟಿದ ಮಗನ. ಏನು ಮಾಡಿದರೇನ ಆಗತೆ ಹೈರಾಣ. ಏನು ಮಾಡಿದರೇನ ಆಗತೆ ಹೈರಾಣ.
ಮಾಡಬ್ಯಾಡೋ ನೀ ಕದನ, ಮಾಡಿದರ ಬಿಡುದಿಲ್ಲ ನಾನಿಲ್ಲ. ನಾನು ಹೇಳಿದ ಹಾಡಲಿಲ್ಲ ನನಗ ಹುಟ್ಟಿದ ಮಗನ. ಏನ ಮಾಡಿದರೇನ ನೀ ಆಗತಿ ಹೈರಾಣ. ಏನ ಮಾಡಿದರೇನ ನೀ ಆಗತಿ ಹೈರಾಣ.
ಮಾಡಬ್ಯಾಡು ಮಾಡಿದರ ಬಿಡೋದಿಲ್ಲ ನಾನಿಲ್ಲ. ನಾನ ಏನಾಗ ಕೇಳಲಿಲ್ಲ ನನಗ ಹುಟ್ಟಿದ ಮಗನ. ಏನು ಮಾಡಿದರೇನ ಆಗತೆ ಹೈರಾಣ. ಏನು ಮಾಡಿದರೇನ ನೀ ಆಗತೆ ಹೈರಾಣ.
ಪೂರ್ವದಲ್ಲಿ ಪ್ರಪಂಚನಾಶ ಆಗಿನ
ವಾಗಿನ
ನಿಮ್ಮತ್ತ ಕೇಳ ದಿವ್ಯ ಲೋಕಕ ಹೋಗ್ಯಣ.
ಹೋಗ್ಯಾಣ.
ಆವಾಗ ಇದ್ದ ನಾನ ಹೆಸರು ಹೇಳತೀನಿ ಇಲ್ಲ.
ಆವಾಗ ಇದ್ದಕ್ಕೆ ನಾನ ಹೆಸರ ಹೇಳತಿನ ಇಲ್ಲ.
ಆವಾಗ ಇದ್ದ ನಾನ ಹೆಸರು ಹೇಳತೀನಿ ಇಲ್ಲ.
ಆವಾಗ ಇದ್ದಕ್ಕೆ ನಾನ ಹೆಸರ ಹೇಳತಿನ ಇಲ್ಲ.
ಏನ್ ಮಾಡಿದರೆ ನೀ ಆಗತಿ ಹೈರಾಣ. ಏನ ಮಾಡಿದರೇನ ನೀ ಆಗತಿ ಹೈರಾಣ.
ಮಾಡಬ್ಯಾಡೋ ಮಾಡಿದರ ಬಿಡುವುದಿಲ್ಲ ನಾನಿಲ್ಲ. ನಾನು ಹೇಳಿದಾಗ ಕೇಳಲಿಲ್ಲ ನನಗ ಹುಟ್ಟಿದ ಮಗನ. ಏನ ಮಾಡಿದರೇನ ಆಗತಿ ಹೈರಾಣ. ಏನ ಮಾಡಿದರೇನ ಆಗತಿ ಹೈರಾಣ.
क्या मौसम आया है, क्या मौसम आया है, सूरज से मस्तानी कुर्बानी चली, खुशबू से महती है फूलों की गली। ये गीत गाई नदियां फूलों में है सरगम, गीत गाई नदियां फूलों में है सरगम।
ಮಾಡಬ್ಯಾಡೋ ಮಾಡಿದರ ಬಿಡೋದು ನಾನಿಲ್ಲ. ನಾನು ಹೇಳಿದಾಗ ಕೇಳಲಿಲ್ಲ ನನಗ ಹುಟ್ಟಿದ ಮಗನ. ಏನ ಮಾಡಿದರೇನ ಆಗತಿ ಹೈರಾಣ. ಏನ ಮಾಡಿದರೇನ ಆಗತಿ ಹೈರಾಣ.
ಪೂರ್ವದಲ್ಲಿ ಕೆಳ ಪ್ರಪಂಚ ನಾಶವಾಗಿನ
ವಾಗಿನ
ನಿಮ್ಮಪ್ಪ ಕೇಳ ದಿವ್ಯ ಲೋಕಕ ಹೋಗ್ಯಣ.
ಹೋಗ್ಯಾನ.
ಆವಾಗ ಇದ್ದಕ್ಕಿ ನಾನ ಹೆಸರು ಹೇಳತೀನಿ ಇಲ್ಲ.
ಆವಾಗ ಇದ್ದಕ್ಕೆ ನಾನ ಹೆಸರ ಹೇಳತೇನ ಇಲ್ಲ.
ಆವಾಗ ಇದ್ದಾಕಿ ನಾನ ಹೆಸರ ಹೇಳತೀನಿ ಇಲ್ಲ.
ಆವಾಗ ಈತಕ್ಕೆ ನಾನ ಹೆಸರ ಹೇಳತೇನ ಎಣ್ಣ.
ಏನ ಮಾಡಿದರೇನ ನೀ ಆಗತಿ ಹೈರಾಣ. ಏನ ಮಾಡಿದರೇನ ಆಗತಿ ಹೈರಾಣ.
ಮಾಡಿದರೇನ ನೀ ಆಗತಿ ಮಾಡಬ್ಯಾಡೋ ಮಾಡಿದರ ಬಿಡುದಿಲ್ಲ ನಾನಿಲ್ಲ. ನಾನ ಹೇಳಿದಾಗ ಕೇಳಲಿಲ್ಲ ನನಗ ಹುಟ್ಟಿದ ಮಗನ. ಏನ ಮಾಡಿದರೇನ ನೀ ಆಗತಿ ಹೈರಾಣ. ಏನು ಮಾಡಿದರೇನ ನೀ ಆಗತಿ ಹೈರಾಣ.
ಅವ್ಯಕ್ತ ಸ್ವರೂಪಿಣಿಯಾಗಿ ನಾನು ಇದ್ದಿನ
ಇದ್ದಿನ
ಏ ಏ ಜಲಪಾನ ಮಾಡಿ ಮಹಾಕಾಳಿಯಾಗಿ ಬಿಟ್ಟಿನ ಬಿಟ್ಟಿನ.
ಬಿಟ್ಟಿದ
ಅರವತ್ತು ಲಕ್ಷ ವರುಷೇನ ನಾಶವಾಗದ ಇದ್ದೀನ.
ಅರವತ್ತು ಲಕ್ಷ ವರ್ಷೇಣ ನಾಶವಾಗದ ಇದ್ದೇಣ.
ಅರವತ್ತು ಲಕ್ಷ ವರುಷೇನ ನಾಶವಾಗದ ಇದ್ದೀನ.
ಅರವತ್ತು ಲಕ್ಷ ವರ್ಷೇಣ ನಾಶವಾಗದ ಇದ್ದೇಣ.
ನಿನಗೆ ಹೇಳಕತ್ತಾರ ಆಚ ಕಡೆ ಪರ್ಸು ಜೋತು ಬಿದ್ದಾನತ್ತ ಕಲಾವಿದ. ಏನ ಮಾಡಿದರೇನ ನೀ ಆಗತಿ ಹೈರಾಣ. ಏನ ಮಾಡಿದರೇನ ನೀ ಆಗತಿ ಹೈರಾಣ.
ಮಾಡಬ್ಯಾಡೋ ಮಾಡಿದರ ಬಿಡುವುದಿಲ್ಲ ನಾನಿಲ್ಲ. ನಾನು ಹೇಳುವಾಗ ಕೇಳಲಿಲ್ಲ ನನಗ ಹುಟ್ಟಿದ ಮಗನ. ಏನ ಮಾಡಿದರೇನ ನೀ ಆಗತೆ ಹೈರಾಣ. ಏನ ಮಾಡಿದರೇನ ನೀ ಆಗತೆ ಹೈರಾಣ.